ನಮಸ್ತೆ, Nishita Aduge Maneಗೆ ಸ್ವಾಗತ. ಇವತ್ತು vegitable ಉಪ್ಪಿಟ್ಟು ಹೇಗೆ ಮಾಡೋದು ಅಂತಂದೇಳಿ ನೋಡೋಣ. ತುಂಬ ಈಸಿ ಸ್ಟೈಲಲ್ಲಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲನೇದಾಗಿ ನಾನು ಒಂದು ಲೋಟ ರವೆ ತೊಗೊಂಡಿದ್ದೀನಿ, ಅದನ್ನ ಹುರ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಗ್ಗರಣೆಗೆ ಎಣ್ಣೆ ತೊಗೊಂಡಿದ್ದೀನಿ. ಬಟಾಣಿ, ಹಸಿ ಬಟಾಣಿ ತೊಗೊಂಡಿದ್ದೀನಿ. ಮತ್ತು ಹಸಿ ಬಟಾಣಿ ನೋಡಿ, ಕ್ಯಾರೆಟು, ಬೀನ್ಸು, ಒಂದು ಈರುಳ್ಳಿ ಕೂಡ ತೊಗೊಂಡಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ತಗೊಂತ ಈರುಳ್ಳಿ ಮತ್ತು ಟೊಮೆಟೊ. ಈರುಳ್ಳಿ ಒಂದು ಈರುಳ್ಳಿ, ಒಂದು ಟೊಮೆಟೊ ತೊಗೊಂಡಿದ್ದೀನಿ. ಖಾರಕ್ಕೆ ನಮಗೆ 3 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮತ್ತು ಕರಿಬೇವು, ಕೊತ್ತಂಬರಿ, ಇಷ್ಟು ಇಂಗ್ರೀಡಿಯೆಂಟ್ಸು ಬೇಕಾಗುತ್ತೆ ಉಪ್ಪಿಟ್ಟು ಮಾಡಲಿಕ್ಕೆ. ಒಂದು ಪಾತ್ರೆ ತೊಗೊಂಡ್ಬಿಟ್ಟು ಪಾತ್ರೆಯಲ್ಲಿ 3ರಿಂದ 4 ಸ್ಪೂನು ಎಣ್ಣೆ ಹಾಕ್ಕೊಳ್ತೀನಿ. ಎಣ್ಣೆ ಜಾಸ್ತಿ ತಿನ್ನೋರಾದರೆ ಜಾಸ್ತಿ ಹಾಕ್ಕೊಳ್ಬೋದು. ನಾವು ಎಣ್ಣೆ ಸ್ವಲ್ಪ ಕಡಿಮೆನೇ ಯೂಸ್ ಮಾಡೋದು. ಸೊ ಅದಕ್ಕೋಸ್ಕರ ನಾನು 3 ಸ್ಪೂನು ಎಣ್ಣೆ ಹಾಕ್ಕೊಳ್ತಿದ್ದೀನಿ. 3 ಸ್ಪೂನ್ ಎಣ್ಣೆ ಆದ ತಕ್ಷಣ ನೆಕ್ಸ್ಟು ಸಾಸಿವೆ, ಜೀರಿಗೆ, ಒಗ್ಗರಣೆಗೆ ಮಾಮೂಲು ಹಾಕ್ಕೊಳ್ತೀವಲ್ವ, ಅದೇ ಥರ ಇದನ್ನು ಕೂಡ ಹಾಕ್ಕೊಳ್ಬೇಕು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಉಪ್ಪಿಟ್ಟು, vegitable ಉಪ್ಪಿಟ್ಟು ತಿಂತಾಯಿದ್ರೆ ಇನ್ನೂ ತಿಂತಾನೆ ಇರಬೇಕು. ನಾರ್ಮಲ್ ಉಪ್ಪಿಟ್ಟಾದರೆ ರವೆ ರವೆ ಸಿಗುತ್ತೆ, ಬೇಡ ಅಂತಾರಲ್ವ. ಈ ಥರ ಉಪ್ಪಿಟ್ಟು ಮಾಡ್ಕೊಂಡು ತಿಂದರೆ ಡಿಫ್ರೆಂಟಾಗಿರುತ್ತೆ, ಸ್ವಲ್ಪ ಚೆನ್ನಾಗಿ ಕೂಡ ಇರುತ್ತೆ, ಎಲ್ಲ ತರಕಾರಿ ಕೂಡ ತಿಂದಂಗೆ ಅನಿಸುತ್ತೆ. ನೀವು ಕೂಡ ಟ್ರೈ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಫ್ರೆಂಡ್ಸ್ ನೋಡಿ, ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ, ಜೀರಿಗೆ ಆದ ತಕ್ಷಣ ನೆಕ್ಸ್ಟು ಮೆಣಸಿನ್ಕಾಯಿ ಮತ್ತು ಕರಿಬೇವು ಹಾಕ್ಕೊಳ್ತಿದ್ದೀನಿ. ಮೆಣಸಿನ್ಕಾಯಿ ಎಣ್ಣೆಲಿ ಫ್ರೈ ಆಗಬೇಕು, ಆವಾಗಲೇ ಅದು ಖಾರ ಬಿಡೋದು. ಆಮೇಲೆ ಸ್ವಲ್ಪ ಕ್ರಿಸ್ಪಿ ಅಂತ ಅನಿಸುತ್ತೆ. ಖಾರ ಬಿಟ್ಟರೆ ಚೆನ್ನಾಗಲ್ವಾ. ಒಗ್ಗರಣೆ ಜೊತೆಗೆ ಹಾಕೋದ್ಕಿಂತ ಮೊದಲೇ ನಾವು ಮೆಣಸಿನ್ಕಾಯಿ ಹಾಕ್ಕೊಳ್ಬೇಕು. ಆಮೇಲೆ ನಾನು ಏನೇನು ತರಕಾರಿ ಹೆಚ್ಕೊಂಡಿದ್ದೀನಿ ನೋಡು, ಅದು ಅಷ್ಟು ಹಾಕ್ಕೊಂಡು ಬಿಟ್ಟು 3ರಿಂದ 4 ನಿಮಿಷ ಎಣ್ಣೆಲಿ ಅದು ಫ್ರೈ ಆಗಲಿಕ್ಕೆ, ಅಂದರೆ ಮೆತ್ತಗಾಗಲಿಕ್ಕೆ ಬಿಡ್ತೀನಿ. ಮೆತ್ತಗಾದಮೇಲೆ ನಾನು ಮೆಜರ್ಮೆಂಟ್ ಯಾವ ಥರ ಹೇಳ್ತೀನಿ ಫ್ರೆಂಡ್ಸ್, ನೀವು ಅದೇ ಮೆಜರ್ಮೆಂಟಲ್ಲೇ ತೊಗೊಳ್ಳಿ ಅಂತಲೇ ಹೇಳ್ತೀನಿ. ಇದಷ್ಟು ಫ್ರೈ ಆಗಿದೆ ಅಂತ ಆದಮೇಲೆ ನಾನು ಒಂದು ಗ್ಲಾಸ್ ಏನು ರವೆ ತೊಗೊಂಡಿದ್ದೆ ಅಲ್ವಾ, ಅದೇ ಗ್ಲಾಸ್ ಅಳ್ತೀರೆ 3 ಗ್ಲಾಸ್ ನಾನು ನೀರು ಹಾಕ್ಕೊಳ್ತೀನಿ. 1 ಗ್ಲಾಸ್ ರವೆಗೆ 3 ಗ್ಲಾಸ್ ರವೆನ ಹಾಕ್ಕೊಳ್ತೀನಿ. ನಮಗೆ ಉದುರುದ್ರಾಗ ಬೇಕು ಅಂತಂದರೆ ಈ ಕ್ವಾಂಟಿಟಿಲಿ ಹಾಕ್ಕೊಳ್ಳಿ, ಬೇಡ ಮೆತ್ತಗೆ ಬೇಕು ಅಂತ ಅಂದರೆ ಇನ್ನು ಸ್ವಲ್ಪ ಜಾಸ್ತಿ ಕೂಡ ನೀವು ಹಾಕ್ಕೊಳ್ಬೋದು. ಉದುರು ಉದುರಾಗಬೇಕು ಅಂತಂದರೆ ಈ ಗ್ಲಾಸ್ ತೊಗೊಂಡಿದ್ದೆ ಅಲ್ವಾ, ಆ ಗ್ಲಾಸ್ 1 ಗ್ಲಾಸ್ ರವೆಗೆ 3 ಗ್ಲಾಸ್ ನಾನು ನೀರು ಹಾಕ್ಕೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಉಪ್ಪಿಟ್ಟಿಗೆ ನೋಡಿ ಯಾವ ಗ್ಲಾಸಲ್ಲಿ ತೊಗೊಂಡಿದ್ದೀನೋ ಅದೇ ಗ್ಲಾಸಲ್ಲಿ 1 ಗ್ಲಾಸ್ ನಾನು ರವೆ ಕೂಡ ಹಾಕ್ಕೊಂಡ್ಬಿಟ್ಟೆ. ನಮಗೆ ಬೇಕು ಅಂದರೆ ಆಪ್ಷನಲ್ಲಿ ಬೆಲ್ಲ ಕೂಡ ಹಾಕ್ಕೊಳ್ಬೋದು, ಬೆಲ್ಲ ಅಥವಾ ಸಕ್ಕರೆ ಕೂಡ ಹಾಕ್ಕೊಳ್ಬೋದು. ಬೇಡ ಅಂತಂದರೆ ಅದು ಕೂಡ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಇದೇ ಥರ ಇದೇ ಇಷ್ಟೇ ಹಾಕಿ ತುಂಬ ಚೆನ್ನಾಗಿರುತ್ತೆ ನೋಡಿ. ಕೈಯಾಡಿಬಿಟ್ಟು ಮುಚ್ಚಿಟ್ಟರೆ 5 ನಿಮಿಷದಲ್ಲದು ಬೆಂದು ಕರಗೋಗ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ತರಕಾರಿ ನೋಡಿದ್ರೆ ಉಪ್ಪಿಟ್ಟು ಯಾರೆಲ್ಲ ಬೇಡ ಅಂತ ಅಂತೀವೋ ಅವರೆಲ್ಲ ಇಷ್ಟಪಟ್ಟು ತಿನ್ನಬೇಕು ಅಂತ ಅಂದ್ಕೊಳ್ತೀವಿ. ನೋಡಿ ಕ್ಯಾರೆಟು, ಬೀನ್ಸು, ಈರುಳ್ಳಿ, ಟೊಮೆಟೊ, ಕರಿಬೇವು, ಕೊತ್ತಂಬರಿ, ಮೆಣಸಿನ್ಕಾಯಿ ಫ್ಲೇವರು ಎಲ್ಲ ಘಮ ಘಮ ಆಡಿಸ್ತಿದೆ.
ಇದ್ರ ಮೇಲೆ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ತಿಂದರೆ ಬಿಸಿ ಬಿಸಿ ಉಪ್ಪಿಟ್ಟಿಗೆ ತುಪ್ಪ ಮೇಲೆ ಸುರಿದ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ ಉಪ್ಪಿಟ್ಟು. ನೀವು ಕೂಡ ಫ್ರೆಂಡ್ಸ್ ಇದೇ ಥರ ಉಪ್ಪಿಟ್ಟು ಮಾಡಿ ನೋಡಿ, ಇದೆಲ್ಲ ಕ್ಲೀನ್ ಉಪ್ಪಿಟ್ಟು ಮಾಡಿ ನೋಡಿ, ಓಕೆನಾ? ನೋಡಿ, ಕ್ಲೀನಾಗಿ ಕೈ ಆಡ್ಕೊಂಡು ಕೈ ಆಡಾದಮೇಲೆ ಒಂದು 5 ನಿಮಿಷ ನಾನು ಇದನ್ನು ಮುಚ್ಚಿಟ್ಬಿಡ್ತೀನಿ. ನೋಡಿ, ನೀರಿನ ಅಂಶ ಎಲ್ಲ ಹೋಯ್ತಲ್ವ? ನೀರಿನ ಅಂಶ ಹೋದಾದಮೇಲೆ ಇದನ್ನು ಮುಚ್ಚಿಟ್ಬಿಡ್ತೀನಿ. ಮುಚ್ಚಿಟ್ಟು ಆದಮೇಲೆ ಎಷ್ಟು ಉದುರುದುರಾಗಿರುತ್ತೆ ಅಂತಂದರೆ ನೋಡಿ, ಇಷ್ಟು ಉದುರುದುರಾಗಿರುತ್ತೆ. ನೋಡಿ, ಇವಾಗ ತೋರಿಸ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಉದುರುದುರಾಗಿದೆ, ತುಂಬ ಚೆನ್ನಾಗಿ ಕೂಡ ಆಗಿದೆ, ಟೇಸ್ಟಿ ಕೂಡ ಆಗಿದೆ. ನೀವು ಕೂಡ ಇದೇ ಥರ ಟ್ರೈ ಮಾಡಿ ನೋಡಿ, ಕಲರ್ಫುಲ್ ಉಪ್ಪಿಟ್ಟು ಮಾಡಿ ನೋಡಿ, vegitable ಉಪ್ಪಿಟ್ಟು ಮಾಡಿ ನೋಡಿ, ಹೇಗಾಗಿದೆ ಅಂತಂದೇಳಿ ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಜೊತೆಗೆ ಬೆಲ್ ಬಟನ್ ಪ್ರೆಸ್ ಮಾತ್ರ ಮರೆಯೋದು ಮಾತ್ರ ಮರಿಬೇಡಿ friends. Thank you, thank you so much. ಶುಭ ದಿನ ಫ್ರೆಂಡ್ಸ್.